ಸೊ ಎಲ್ಲಾನು ಎತ್ತಾಕೊಂಡು ಹೋಗ್ತಾ ಇದೀವಿ ಮಂತ್ರಾಲಯ ತಿರ್ಗಾ.
ಆಮೇಲೆ ಕಣ್ಣು.
ಎಣ್ಣೆಗೆ ಮಿಕ್ಸ್ ಮಾಡು ಸೋಡಾ ತಗೊಂಡ್ಬಿಟ್ಟು ಎಣ್ಣೆ ಎಣ್ಣೆ.
Hello guys,
Hi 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 hi.
ಇವಾಗ ಏನಾಯ್ತಂದ್ರೆ ಮಮ್ಮಿ ಮಧ್ಯ ರಾತ್ರಿ ಟೈಮ್ ಎಷ್ಟು? ಒಂಬತ್ತು ಕಾಲು. ಇವಾಗ ರಾಯರನ್ನ ನೋಡ್ಬೇಕು ಅಂತ ಹತ್ತಾಡಿತ್ತು. ಸೊ ಎಲ್ಲಾನು ಎತ್ತಾಕೊಂಡು ಹೋಗ್ತಾ ಇದೀವಿ ಮಂತ್ರಾಲಯ ತಿರ್ಗಾ. ಅದು ಯಾರ ಯಾರ ಜೊತೆ ಹೋಗ್ತಾ ಇದೀವಿ? ಮಾಲಕ ಮಸ್ಕಿ.
ಮಾಲಕ ಮಸ್ಕಿ.
ಯಾರ್ಯಾರು ಹೋಗ್ತಾ ಇದೀವಿ?
ಬುಜ್ಜಿ ನನ್ ಮಗ ಹಾಯ್ ಹೇಳು ಬುಜ್ಜಿ.
ಹಾಯ್.
ಮತ್ತೆ ಸೂರ್ಯ ಹಾಯ್ ಹೇಳ್ರಿ ಸೂರ್ಯ. ಮತ್ತೆ ಕೋತಿ ಭಾಗ್ಯ, ಮತ್ತೆ ಇವ್ ನನ್ ಮಗ ಸಾಯಿ, ಬಾಗಲ್ ಸಾಯಿ. ಹಾಯ್.
ಆಮೇಲೆ ಡೀಸೆಂಟ್ ರೋಹಿತ.
ಆಮೇಲೆ ಡಿಸೆಂಟ್ ರೋಹಿತ್ ಆಗ್ಬಿಟ್ಟವನೆ.
ಜೊತೆಗೆ ಇವ್ರನ್ನೆಲ್ಲ ಹ್ಯಾಂಡಲ್ ಮಾಡೋ ನಮ್ಮ ಹೆಡ್ಮಿಸ್ ನಮ್ಮ ಅಮ್ಮ.
ನಾನು ಎಲ್ಲಾರು ಹೋಗ್ತಾ ಇದೀವಿ. ಎಲ್ಲಿಗೆ?
ಮಂತ್ರಾಲಯ.
ಎಲ್ಲಿಗೆ ಬುಜ್ಜಿ? ನಾವು ನೆನ್ಸ್ಕೊಂಡಾಗೆಲ್ಲ ಎಲ್ಗೋಯ್ತೀವಿ? ಯಾರ ಇವ್ರೆ ಅಲ್ಲಿ ಮಂತ್ರಾಲಯದಲ್ಲಿ? ಯಾರವ್ರೆ?
ತಾಯಿಲು.
ರಾಯಲು. ರಾಯರು ಹೇಳು, ಪೂಜ್ಯ ರಾಘವೇಂದ್ರ ಹೇಳು.
ಪೂಜೆ ರಾಜನೇ ಸತ್ಯರಮಣ ದಾಯಿಚ ಭಜತಾಂ ಕಪಸ್ಯ ನಮತಾಂ ಕಾಮ.
ಹ್ಮ್. ನಮತಾಂ ಕಾಮಧೇನವೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಾನು ಗಣಪತಿ, ನಾನು ಗಣಪತಿ ಬಪ್ಪ ಇದ್ದೀನಿ.
ಗಣಪತಿ ಬಪ್ಪ.
ಹಾ, ಎಲ್ಲರೂ ಹೇಳ್ಬೇಕು, ನೀನು ಹೇಳ್ಬೇಕು, ಸಾಯಿ ನೀನು ಹೇಳ್ಬೇಕು, ಗಣಪತಿನ ನೀನು ಹೇಳ್ಬೇಕು.
ಹಾ ಓಕೆ. ಹ್ಮ್ ಹೇಳು.
ಲೋಹಿನ
ಹಾ, ಎಲ್ಲಾರು ಹೇಳ್ತಾರೆ ಹೇಳು.
ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಮೋರ್ಯ.
ಹೀಗೆ
ಬಂದಾನಪ್ಪ ಹೇಳು.
ಬನಾನ ಬಾ ಬನಾನ
ನಮ್ ಗಣೇಶ ಬಂದಾನೋ,
ಬಂದಾನ ಬಾ ಬಂದಾರ.
ನಮ್ ಗಣೇಶ ಬಂದಾನೋ,
ತಿಂಗಳ್ ತಿಂಗಳ್ ಲಿಟ್ಟಿ ಸ್ಟಾರ್.
ನಮ್ Ganesha super star.
ನಮ್ Ganesha super Star,
ತಿಂಗಳ್ ತಿಂಗಳ್ ಲಿಟ್ಟಿ ಸ್ಟಾರ್.
ನಮ್ ಗಣೇಶ ಸೂಪರ್ ಸ್ಟಾರ್,
ತಿಂಗಳ್ ತಿಂಗಳ್ ಲಿಟ್ಟಿ ಸ್ಟಾರ್.
ನಮ್ ಗಣೇಶ ಸೂಪರ್ ಸ್ಟಾರ್,
ತಿಂಗಳ್ ತಿಂಗಳ್ ಲಿಟ್ಟಿ ಸ್ಟಾರ್.
ನಮ್ ಗಣೇಶ ಸೂಪರ್ ಸ್ಟಾರ್.
So guys, ಇವಾಗ ಇಲ್ಲಿ ಯಾವುದೋ ಒಂದು ಬೇಕ್ರಿ ಸಿಕ್ತಂತ ಒಂದು ಬ್ರೇಕ್ ಹಾಕಿದ್ದೀವಿ. ಎಲ್ಲಿ? ದೇವನಹಳ್ಳಿ ಅಂತ. ನಮ್ಮಮ್ಮ ಸೋಡಾ, ಆಮೇಲೆ ಏನೇನೋ ಸ್ನ್ಯಾಕ್ಸು. ಈ ಸಾಯಿ ಮಾಡ್ತಾ ಇರೋ ಕೆಲ್ಸಗಳು ನೋಡ್ರಿ, ನಾಯಿ ಹಿಡಿಯೋದು ಇಂಥದ್ದು. ಕೋತಿ ಭಾಗ್ಯ ಅವ್ರ ಲವರ್ ಜೊತೆ ಫುಲ್ ಬ್ಯುಸಿ.
ರೋಹಿತನ್ ಬಟ್ಟೆ ಫುಲ್ ಕಾಸ್ಟ್ಲಿ, ಏಳು ಸಾವಿರ ರೂಪಾಯಿ ಶರ್ಟು ಗ್ಯಾಪಲ್ಲಿ ತಗೊಂಡ.
ತಿರ್ಗಾ ರೋಹಿ
ಫುಲ್ ಶೋಕಿ ಹೊಡಿತಾವನ್ ಇವತ್ತು. ಚೆನ್ನಾಗಿದೆ, ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ.
ಸೂರ್ಯ
ನಮ್ಮ ಸೂರಿ ಬೈ ಹೇರ್ ಸ್ಟೈಲ್ ನೋಡಿ ನಮ್ಮ ಬೈದು. ನಮ್ಮ ಅಮ್ಮನ್ಕಿಂತ ಕೂದಲು ಸೂರಿ ಸರ್ದೇ ದುಡ್ಡು.
ಭಾಗ್ಯ, ನಾನೇನ ಚಿತ್ರಮಂಜರಿ ನೋಡ್ತಾ ಇದ್ದೀನಾ?
ಹಾ
ನಾನ್ ಚಿಕ್ಕೋಳಿರುವಾಗ ಶುಕ್ರವಾರ ಏಳುವರೆಗೆ ಚಿತ್ರಮಂಜರಿ ಬರ್ತಿತ್ತು. ಆ ತರ ಹಾಕಿಸೋಣ ಇದಕ್ ಸಿಸ್ಟಮ್.
ಅದೇನ್ ಬರುತ್ತೋ ಅದೇ ನೋಡ್ಬೇಕು.
ಅಂದ್ರೆ ಅದ್ ಅದ್ರಲ್ಲಿ ಏನ್ ಬರುತ್ತೆ ಹಾಡು ಅದನ್ನ ನಾನ್ ಕೇಳ್ಬೇಕಂತೆ. ನನ್ಗಿಷ್ಟ ಬಂದಿರೋ ಹಾಡು ನಾನ್ ಕೇಳಂಗಿಲ್ಲ. ಇಂಥದೊಂದಕ್ಕೆ ಇವನು ಕೊಟ್ಟವನೆ ಇಪ್ಪತ್ ಸಾವಿರ.
ಕೇಳ್ಬೋದು, ಟೈಪ್ ಮಾಡಬೇಕು. ಟೈಪ್ ಮಾಡಕ್ ಮಮ್ಮಿಗೆ ಇಷ್ಟ ಇಲ್ಲ.
ಟೈಪ್ ಮಾಡಕ್ಕೆ ಹಿಂಗ್ ಹಿಂಗ್ ಮಾಡ್ತಾ ಇರ್ತೀನಿ, ಹಿಂಗ್ ಎಗ್ರಿಸ್ಬಿಡ್ತಾನೆ. ಅದ್ ಇನ್ನೊಂದ್ ಟೈಪ್ ಆಗಿರುತ್ತೆ. ಆ ತರದ್ ಏನ್ಕೆ ಫಸ್ಟೇ ಇದ್ಲು ತಾನೇ ಚೆನ್ನಾಗಿ.
ಇಲ್ಲ, ಅದಿನ್ನ ಲಾ ಇನ್ನ ಇನ್ನಲ್ಲ ಸೈನ್ ಇನ್ ಆಗಿಲ್ಲ
ಇಪ್ಪತ್ ಸಾವಿರ ಕೊಟ್ಟು ಹಾಕ್ಸವ್ನೆ ಚಿತ್ರಮಂಜರಿ ನೋಡಕ್ಕೆ.
ಸೂರ್ಯನ ನೋಡು.
ಹಾ, ನಾನ್ ಏನ್ ಮಾಡ್ಬೇಕು ಇಂಥವ್ರನ್ನ ಕಟ್ಕೊಂಡು?
ಆವಾಗ ನಿಂಜೆ ಸಾಂಗ್ ಹಾಕ್ತಾ.
ಈ ಸೂರ್ಯ ನಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ಈ ರೋಹಿತನೂ ಅಷ್ಟೇ, ಈ ಬುಜ್ಜಿನೂ ಅಷ್ಟೇ. ಮೂರ್ ಜನ ನಿದ್ದೆ ಮಾಡ್ತಾ ಇದಾರೆ, ನಾಲ್ಕ್ ಜನ ಎದ್ದಿದೀವಿ. ಟೋಟಲ್ ಏಳು ಜನ ಹೋಯ್ತಿದೀವಿ.
ಹೌದಾ, ಏಳು ಜನ ಇದೀವ?
ನಿಂಗೆ ಗೊತ್ತಿಲ್ಲ ನಾ ಭಾಗ್ಯ.
ನೀನ್ ಮಲ್ಕೊಳಪ್ಪ, ನೀ ಉಂಡಪ್ಪ ಅನ್ನು ಉಂಡು.
ನಾ ಏ ಏನೇ ಭಾಗ್ಯ.
ಎಲ್ಲ ಗೊತ್ತು, ಸುಮ್ಮನೆ ಶೋ ರಾಣಿದು.
ಬಿಡ್ತಾನೆ.
నేనొక చోట నువ్వు ఒక చోట ಸೂರ್ಯ ಸೂರ್ಯ.
ಅದು ನಮ್ಮದು ಹುಡುಗಿರು ನಮ್ಮ ಬೇಡ. ಪಾಪ ಸ್ಕೂಲ್ ಹುಡುಗಿ ನಮ್ಮ ಬೇಡ.
ನಿನ್ ಕೈ ಎತ್ತುತ್ತೀಯಾ? ಇವ್ನು ಇದನ್ನು ಲಾಗ್ ಮಾಡ್ತಾನ ಸರ್ ಇವನು ಕಚಡ ಸಾಯಿ.
ನೋಡು ನಮ್ಮ ಹುಡುಗಿ ಏದೋ ಅಂತ ಹೇಳಿದ ಪಾಪ. ಏನಾಯ್ತು ಹುಡುಗಿ?
ಏ ಏನ ತಗೊಂಡ್ ಹಾಕೊಂತೀಯ ಸಾಯಿ, ಹೇಳ್ತಾ ಇದ್ದೀನಿ ಸೀರಿಯಸ್ ಆಗಿ. ಎತ್ತಲ್ಲ.
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಪಡೆದ ಗುರುವೇ. ಅಲ್ಲಿ ರಾಯರಂತಿ
A few minutes later.
ಬೆಳಗ್ಗೆ ಒಂದ್ಸರಿ ದರ್ಶನ ಆಯ್ತು, ಇವಾಗ ಇನ್ನೊಂದ್ಸರಿ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಇಲ್ಲಿ ಸಾಯಿ, ಬುಜ್ಜಿ, ಕೋತಿ ಭಾಗ್ಯ, ರೋಹಿತ. ಅಲ್ಲಿ ಮಮ್ಮಿ ಹೋಗ್ತೈತೆ ಫುಲ್ ಫಾಸ್ಟು. ನಮ್ಮ ಸೂರಿ ಬೈ ನೋಡ್ರಿ,
ಇವತ್ತ ಇಷ್ಟು ಖಾಲಿ ಇರೋದಲ್ವಾ?
ಇವತ್ತೇ ಎಷ್ಟು ಖಾಲಿ ಇರೋದಂತೆ ನಮ್ಮಮ್ಮ.
ಏಕಾದಶಿ ಅಂತ ಗೊತ್ತಿಲ್ದಿರಾನೆ ಬಂದು ಆಯ್ತಾ, ಮತ್ತೆ ಇದೆಲ್ಲ ಮಾಡಿಸ್ಬೇಕಂತ.
ನಮ್ಮಮ್ಮ ಕೋಪ ಬಂದಾಗ ಮಸ್ತಾಗಿ ಲುಕ್ ಕೊಡ್ತಾರಲ್ವ?
ಏ ನೀನು ಓವರಾಗಿ ಆಡ್ಬೇಡ ನಡಿ. ಒಂದು
ಏನ್ ಭಾಗ್ಯ?
ಏನ್ ಗೊತ್ತಾ, ಇಲ್ಲಿ ಸೇವ್ ಪುರಿ ಇಲ್ಲ ಬೇಲ್ಪುರಿ ಅಂದ್ರೆ ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ಸೇವ್ ಪುರಿ ಹೇಳೋಣ ಅನ್ಕೊಂಡ್ರೆ ಇಲ್ಲಿ ನೋಡಿ ಸೇವ್ ಪುರಿ ಹೋಗಿ ಸಾವು ಪುರಿ ಆಗ್ಬಿಟ್ಟಿದ್, ಭಯ ಆಗ್ತಿದೆ ತಿನ್ನಕ್ಕೀಗ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಮಂತ್ರಾಲಯದೊಳು ರಾರಾಜಿಪ ಗುರುವೇ ದಯಮಾಡೋ ಈ ಹೃದಯದ ಗುಡಿಗೆ ನಾನ್ಯಾವ ಸೇವೆ ನೀಡಲಿ ಗುರು ನಿನಗೆ.
ಗುರುಗಳು ಇವಾಗ ಮೂಲರಾಮ ದೇವರನ್ನ ಪೂಜೆ ಮಾಡ್ತಿದ್ದಾರೆ. ಸೊ ಇಲ್ಲಿ ಪೂಜೆ ಮಾಡ್ತಾವ್ರ ಒಳಗಡೆ ನೋಡ್ಬೋದು, ಬಟ್ ಅದು ಕಾಣಿಸಲ್ಲ. ಅಲ್ಲಿ ಪೂಜೆ ಮಾಡ್ತಿರೋದು ನಿಮ್ಗೆ ಕಾಣಿಸುತ್ತೆ ನೋಡಿ.
ಅಲ್ಲಿ ಬಂತು. ಹಲೋ ಗಾಯ್ಸ್, ಮಂತ್ರಾಲಯಕ್ಕೆ వచ్చినాం ಗಾಯ್ಸ್.
ನನ್ನ ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ, ನನ್ನ ಕಾಯುವಾತನೇ, ನನ್ನೆಜಮಾನನೇ. ನನ್ನ ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ, ನನ್ನ ಕಾಯುವಾತನೇ, ನನ್ನೆಜಮಾನನೇ. ನಾನು ದಾರಿ ತಪ್ಪಿದಾಗ ನನಗೆ ದಾರಿ ತೋರಿದೆ, ನನ್ನಿಂದಾಗದು ಎಂದಾಗ ನೀನೇ ಹೊತ್ತುಕೊಂಡೆ. ನಾನು ದಾರಿ ತಪ್ಪಿದಾಗ ನನಗೆ ದಾರಿ ತೋರಿದೆ, ನನ್ನಿಂದಾಗದು ಎಂದಾಗ ನೀನೇ ಹೊತ್ತುಕೊಂಡೆ. ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ, ನನ್ನ ಕಾಯುವಾತನೇ, ನನ್ನೆಜಮಾನನೇ. ನನ್ನ ಬಿಟ್ಟು ಕೊಡದಾತನೇ, ನನ್ನ ನಡೆಸುವಾತನೇ.
ಹಾ,
ಎರಡು ಇವು ತೊಗೊಂಡಿರಿ
ಡಾಕ್ಟರ್ ಸೆಟ್ ಇದು ಮೂರು
ಮೂರು ಮದ್ದಿಂದ ಐಟಮ್ಸ್ ಒಂದು ಗೊಂಬೆ ಹಾಕಿರಿ ಅಷ್ಟೇ.
ಅಷ್ಟೇ. ಒಂದು ಇದು ಎಲಿಫೆಂಟ್. ತಾಯಿ ಏನೋ ಗಿಫ್ಟ್ ಕೊಡ್ತಾವನೆ, ನಮ್ಮ ಅಮ್ಮನ್ಗೆ ಏನೋ ಗಿಫ್ಟ್ ಇಸ್ಕೊಂಡಂತೆ, ಇದು ಕೊಡ್ತಾವನೆ.
Thank you Sai.
Mummy full favourite animal elephant.
Elephant ಕೊಟ್ಟವನಿ ಸಾಯಿ.
ಬುಜ್ಜಿ ಇಷ್ಟೊಂದು ಐಟಮ್ ಅಲ್ಲಿ ಒಂದೆರಡು ಐಟಮು, ಇನ್ನ ನಮ್ ನಮ್ದೆಲ್ಲ ಒಂದೊಂದು ಐಟಮ್ ಐತೆ.
ಎಲ್ಲ ದರ್ಶನ ಮುಗೀತು, ಇವಾಗ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದೀರಿ. ಬನ್ನಿ ಹೋಗೋಣ ಬ್ಯಾಂಗ್ಳೂರ್ಗೆ.
ಬನ್ನಿ ಹೋಗೋಣ ಬ್ಯಾಂಗ್ಳೂರ್ಗೆ.
ಒದೆ ತಿಂತ
ಏಯ್, ಇವನ್ ಬೇಕಂದ್ರೆ ಏನಾನ ತಿನ್ಬೋದು. ಆ ಮಗು ಒಂದ್ ಕಾಫಿ ಕೇಳಿದ್ರೆ ಕೊಡ್ಸಕ್ಕಾಗಲ್ಲ. ಅಚ್ಚಡಾಗಿ ಬರಮ್ಮ, ನಾನು ಕೊಡ್ತೀನಿ.
ಮತ್ತೆ ನನಗೆ ಅಕ್ಕ
ಹ್ಮ್ ನಿನ್ಗೂ ಕೊಡಿಸ್ತೀನಿ ಬಾ. ಏನೊಂದ್ ಕಾಫಿ ಕೊಡ್ಸಕ್ಕಾಗಲ್ವಾ ನನ್ನ ಕೈಲಿಂದ?
ಶೋಭಾಕ್ಕ ಅನ್ಕೊಂಡ್ ಬೇಗಕ್ಕ ಕುರ್ಸಿಯಾ ಕೊಡ್ಸಲ್ಲ ನೀನು?
ಏನ್ ಬೇಕಪ್ಪ?
ಬಾ ಅಕ್ಕ ಹೋಗೋಣ.
ಒಂದ್ ಕೇಳಿದ್ ಕೊಡ್ಸ್ತೀಯಾ ಕೊಡ್ಸಲ್ವಾ?
ಹಾ ಕುರ್ಸಲ್ಲ ಅಷ್ಟೇ, ಏನನ್ನ ಸರಿ ಅದು.
ಒಳ್ಳೇದಾದ್ರೆ ಮಾತ್ರ ಕೊಡಿಸ್ತೀನಿ.
ಹಾ ಕೊಡ್ಸಲ್ಲ.
ಇಲ್ಲ, ಅದೆಲ್ಲ ಬರ. ಕೊಡ್ಸ್ತೀಯಾ ಕೊಡ್ಸಲ್ವಾ?
ಏನ್ ಸೂರ್ಯಣ್ಣ
ಒಳ್ಳೇದಾದ್ರೆ
ಅದಿಲ್ಲ ಆಪ್ಷನ್ ಅಲ್ಲಿ.
ಕುರ್ಸಿಯಾ ಕೊಡ್ಸಲ್ಲ ನೀನು?
ಕೊಡ್ಸ್ತೀಯಾ ಕೊಡ್ಸಲ್ವಾ?
ಏ ಅಲ್ಲಿ ನೋಡೋಗಿ.
ನೀನ್ ನನ್ ಮಾಡ
ಅದು ಬಿಡುಮ, ಕೊಡ್ಸ್ತೀಯಾ ಕೊಡ್ಸಲ್ವಾ?
ಒಳ್ಳೇದಾದ್ರೆ ಕೊಡಿಸ್ತೀನಿ,
ನನ್ ಕಡ್ಕೊ.
ಒಳ್ಳೇದು ಕೆಟ್ಟದ್ದು ಬೇಡ, ಕೊಡ್ಸ್ತೀಯಾ ಕೊಡ್ಸಲ್ವಾ?
ಹಾ ಕುರ್ಸಿಯಾ ಕೊಡ್ಸಲ್ಲ, ಒಳ್ಳೇದೇ ಅದು.
ಒಳ್ಳೇದಿದ್ರೆ ಮಾತ್ರ ಕೊಡ್ತೀನಿ.
ಹಾ ಒಳ್ಳೇದೇ.
ಹಾ ಹಾ ಬಾ ಬಾ.
ಹಾ ಕೊಡ್ತೀನಿ. ಬುಜ್ಜಿ ಬಾಯ್ಲಿ, ಬುಜ್ಜಿ ನೋಡಿ.
ಇದು ನೋಡು, ನನ್ ಒಂದು ಸ್ಪೂನ್ಗೂ ತಿನ್ನೇನಿಲ್ಲ, ಇದು ಒಂದೇ ತಿಂದ ನೋಡಿ. ಇದು ಹೆಂಗ್ ಕಚ್ಚಾಡಿ ಇದು.
ಹೊಟ್ಟೆ ನೋವು ಬಲ್ಲಿ.
ಆಮೇಲೆ ಕಿವಿ ಹಿಂಗೆ ಕಿವಿ, ಆಮೇಲೆ ಕಣ್ಣು. ಬಾ
ಬಾ.
ಇವಾಗ ಸೂರ್ಯಣ್ಣ ಶೋಭಕ್ಕ ಮನೆಯನ್ನ ನನ್ಗೆ ಯಾವ್ದೋ ಕುರ್ಸ ಅಂಡ ಬಾ ಹೋಗೋಣ.
ಸಾಯಿಗೆ ಏನೋ ಕೊಡ್ಸಕ್ಕೆ ಸೂರಿ ಬಾಯಿ ಕೊಡ್ಸ್ತವ್ರೆ.
ಸರಿ.
ನೋಡು, ಇದು ಕೇರಳ ಬಂದಿದೆ. ನಾನು ಶೋಭಕ್ಕ ಎಲ್ಲಾರು ಕೇರಳ ನೋಡ್ಬೇಕು. ಈ ಅವ್ರ ಕೇಳು, ಈ ಇದು ಇಲ್ಲ ಇದು ಆವಾಗ చెప్పు ಅದು
ಇತ್ತಿತ್ತೆ
ಮళ్ళీ ಜವಳು ಹಾಕ್ತೀರ. ನನ್ಗೆ ಎಣ್ಣೆ ಬೇಕು, ಕುರ್ಸಿಯ ಕೊರ್ಸಲ್ಲ
ಫಸ್ಟ್ ಕ್ವಾಲಿಟಿ ಬೇಡ.
ಮನೆಯನ್ನ ನನ್ ಸೂರ್ಯಣ್ಣ ನಾನು ಕುರ್ಸಿಯ ಕೊಡ್ಸಲ್ವಾ ನೀನು?
ಯಾವ್ದು ಎಲ್ಲ
ಅಲ್ಲೇ ಐತಿ ನೋಡೋಣ. ಹಾ ಬಾ.
ನಾನ್ನೂರು ರೂಪಾಯಿ.
ಯಾವುದು
ಯಾವುದು?
ಯಾರ ನನ್ಗೆ ಗೊತ್ತಿದೆ ಏನ್ ಮಾಡಿದ್ದು
ರೆಡ್ಡು?
ಕಮ್ಮಿ
ಸೂರಿ ಬಾಯಿ ಏನೋ ಕೊಡಿಸ್ತವ್ರೆ ಸಾಯಿಗೆ ನೋಡಿ.
ನೋಡಿ ಗೈಸ್,
ಏಯ್, ನಾನು ಆಲ್ಕೋಹಾಲ್ ಮಣಿ, ಆಲ್ಕೋಹಾಲ್ ನಾನು ಆಲ್ಕೋಹಾಲ್ ಇದ್ದಲ್ಲ
ಆಲ್ಕನ್ ಇಲ್ಲ, ಜ್ಯೂಸ್ ಅದು ಐತೆ, ಪರವಾಗಿಲ್ಲ, ನನ್ಗೆ ಇದೇ ಬೇಕು.
ನಾನು ಆಲ್ಕೋಲಿಕ್
ಮತ್ತೆ ಆಲ್ಕೋಹಾಲ್ ಅಂದಲ್ಲ.
ನಮ್ ಸಾಯಿ ಸೂರ್ಯನ ಹತ್ರ ಬಂದು ಎಣ್ಣೆ ಕೊಡ್ಸು, ಎಣ್ಣೆ ಕೊಡ್ಸು ಅಂದ್ಬಿಟ್ಟು.
ಏ, ಇದು ಗ್ರೇಪ್ಸ್
ಹಾ ಎಣ್ಣೆ ಎಣ್ಣೆಗೆ ಮಿಕ್ಸ್ ಮಾಡು ಸೋಡಾ ತಗೊಂಡ್ಬಿಟ್ಟು ಎಣ್ಣೆ ಎಣ್ಣೆ.
ಎಕ್ಸ್ಟ್ರಾಕ್ಟ್.
ಆಸೆ ಪಟ್ಟೆ ನಾವು.
ನಾನು ಇದು ನಾರ್ಮಲ್ ಅಂತ ಇದು ಏನ್ ಬ್ರ್ಯಾಂಡ್ ಇದು?
ತಗೊಳ ಆಯ್ತು.
ಮೂರು ಜನ ತಗೊಳ್ಳಿರಂತೆ.
ನಾನು ನನ್ನ ಅಣ್ಣ ನೋಡು.
ನಾನು ಬಾಲ್ದಿ ಮಾಡ್ತಾ ಇದ್ದೆ. ನಮ್ಮಮ್ಮ ಒಂದ್ ವಾರ ಇಂದ ಜಿಮ್ ಕಳ್ಸಿಲ್ಲ, ಫುಲ್ಲು ಟೆನ್ಷನ್.
ಫುಲ್ಲು ಫ್ಯಾನ್ಸ್ ಟೆನ್ಷನ್ಸು ಮನೆ. ಆಮೇಲೆ ಒಂದು ಏದೋ ಹುಡುಗಿನ ಪಟಾಯಿಸಿ.
ಏನೇನ್ ತಗೊಂಡೆ ಮಣಿಕಂಠ?
ನಾನೇನು ತಗೊಂಡಿಲ್ಲಪ್ಪ, ಬರೀ ಕೊಡ್ಸಿದ್ದೆ.
ನನಗೆ ಇವಾಗ ಫುಲ್ ಹ್ಯಾಪಿ. ಏನಂತ ಬೆಣ್ಣೆ ಕುಡಿಸು ನನಗೆ ಸೂರ್ಯ ಅನ್ನ ಮತ್ತೆ ಅನ್ನ ಆಗ್ತಾ ಇಲ್ಲ. ಶೋಭಕ್ಕ ಫುಲ್ ಹ್ಯಾಪಿ ನೋಡು.
ಏಯ್
ಹಂಗ ಒಂದು ಇದು
ಅದು ಒಂದ್ ತಗೊಂಡ, ಇನ್ನ ಒಂದ್ ತಗೊಂಡ.
ಎಲ್ಲ ಫುಲ್ಲು ಎಂಜಾಯ್. ಜಿಮ್ ಮಾಡ್ಬೇಕು ನಾಳೆ ಹೋಗಿ.
ನಾನು ಒಂದ್ ವಾರದಿಂದ ಜಿಮ್ಗೆ ಹೋಗಿಲ್ಲ, ರೋಹಿತ ಆದಂಗ ಆಗ್ಬಿಟ್ಟಿದ್ದೀನಿ.
ಮಣಿ ಏನ್ ರೋಹಿತ್ ಅಂತಾಳೆ,
ನಾನು ಒಂದಿನ ಒಂದ್ ವಾರ ಆಯ್ತು ಕಾಲೇಜ್ಗೆ ಹೋಗಿ, ಇನ್ನೂ ಹೋಗಿಲ್ಲ ಕಾಲೇಜ್ಗೆ. ನಾನೇ ಹೋಗ್ಬೇಕು.
ನೀನ್ ಆಯ್ಕೊಂಡ್ ತಿಂತಾ ಇರು. ತಗೀರೋ.
ಎಲ್ಲ ಗಾಯ್ಸ್, ಇವಾಗ ನನ್ಗೆ ಫುಲ್ಲು ಹ್ಯಾಪಿ ಆಯ್ತು.
ಏನನ್ಸ್ತು ಸಾಯಿ?
ಇವಾಗ ನನಗೆ ಶೋಭಾ ಅಕ್ಕ ಇದು ಕೊಡ್ತು, ಮಣಿ ಅಣ್ಣ ಅದು ಕೊಡ್ತು ನನಗೆ ಎಲ್ಲ. ಬಾ ತೋರಿಸಿ
ಇಲ್ಲೈತು.
ನೋಡು. ಫುಲ್ಲು ಎಷ್ಟೇ ಅನ್ಕೊಂಡೆ, ಇದು ಟೂ ತೌಸಂಡ್ ಇದು.
ಹ್ಯಾಪಿನಾ?
Full happy.
ಅದನ್ನ ಉಮಕ್ಕನ್ ಜೊತೆ ಶೇರ್ ಮಾಡ್ತೀಯಾ?
ಇಲ್ಲ, ನಾನು ಒಬ್ನೇ.
ಎಲ್ ಕುಡಿತೀಯಾ?
ಇಲ್ಲೇ ಕಾರಲ್ಲೇ.
ಬುಜಿ ನಡೀರಿ ಹೋಗೋಣ ಹೋಗೋಣ. ಬಾಯ್ ಮಾಡಿ, ಬಾಯ್ ಮಾಡಿ ಎಲ್ಲ. ಬಾಯ್
ಸಿಗೋಣ ನೆಕ್ಸ್ಟ್ ವ್ಲಾಗ್. ಬಾಯ್.
బాయ్ మాడేకు కోతి భాగ్య బాయ్ మాడు. ఏ నీ పిల్ల గురించి ఏమి చెప్పలేదు.
ನಮ್ಮ ಹುಡುಗಿ ಏನ್ ಬೇಕಂತೆ ಏನ್ ಬೇಡ ಅಂತ ಎಲ್ಲ ಫುಲ್ಲು ಓವರ್ ಆಯ್ತು ನಮ್ಮ ಹುಡುಗಿಗೆ. ಏನಂತ ಭಾಗ್ಯ ಏನ್ ಬೇಡ ಅಂತ ಹೆಂಗ್ ಖರ್ಚು ಮಾಡಿದ್ರೆ అంటే ಫೈವ್ ತೌಸಂಡ್ ಖರ್ಚಾಯ್ತು ಇವಾಗ ನನಗೆ.
ಅಷ್ಟೇ.